ವೃತ್ತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ವರ್ಷ ಅಂತ ಹೇಳ್ಬೋದು ನಿಮ್ಮ ಶ್ರಮ ನಿಮ್ಮ ಬದ್ಧತೆ ನಿಮ್ಮ ಒಂದು ಪ್ರತಿಫಲ ನಿಮಗೆ ಸಿಗುತ್ತೆ ಖಂಡಿತವಾಗಿಯೂ ನಿಮ್ಮ ಏನು ಪ್ರಯತ್ನ ಇರುತ್ತೆ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಇರುತ್ತೆ ನಿಮ್ಮ ಒಂದು ಪರಿಶ್ರಮಕ್ಕೆ ತಕ್ಕದಾದಂತಹ ಒಂದು ಬೆಲೆ ಸಿಗುವಂತದ್ದು ವರ್ಷದ ಆರಂಭದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲವು ಸವಾಲುಗಳಿರುತ್ತೆ ಕೆಲವು ಸಮಸ್ಯೆಗಳು ಇರುತ್ತೆ ಆದ್ರೆ ನಿಮ್ಮ ನಾಯಕತ್ವದ ಗುಣ ನಿಮ್ಮ ವೀಕ್ಷಕರೇ ಸಿಂಹರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಯಾವ ಫಲ ಸಿಗ್ತಾ ಇರತಕ್ಕಂಥದ್ದು ವರ್ಷ ಪೂರ್ತಿಯಾಗಿ ನಿಮ್ಮ ವೃತ್ತಿ ಜೀವನ ಯಾವ ತರ ನಡೀತದೆ ನಿಮ್ಮ ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿ ಹೇಗೆ ಸದೃಢ ಆಗತ್ತೆ ನಿಮ್ಮ ಪ್ರೀತಿ ಮತ್ತು ಸಂಬಂಧಗಳು ಯಾವ ರೀತಿ ಸುಧಾರಣೆಗಳಾಗಬಹುದು ನಿಮ್ಮ ಆರೋಗ್ಯ ಯಾವ ರೀತಿ ಎಚ್ಚರಿಕೆಗಳನ್ನ ಅನುಸರಿಸಬೇಕು ನಿಮ್ಮ ಶಿಕ್ಷಣ ಯಾವ ರೀತಿ ಇದೆ ಮತ್ತೆ ನಿಮಗೆ ಪರಿಹಾರಗಳು ಯಾವ ತರ ಇದೆ ಮತ್ತೆ ನಿಮ್ಮ ವಿಶೇಷವಾಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರರ ಅದೃಷ್ಟ ಯಾವ ಯಾವ್ಯಾವ ತಿಂಗಳುಗಳಲ್ಲಿ ನಿಮ್ಮ ಅದೃಷ್ಟ ಇದೆ ಅನ್ನುವಂತಹ ಅದ್ಭುತವಾಗಿರ್ತಕ್ಕಂಥ ವಿಷಯವನ್ನ ತೆಗೆದುಕೊಂಡು ಈ ವಿಡಿಯೋ ಬರ್ತಾ ಇರತಕ್ಕಂಥದ್ದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೆ ವಿಡಿಯೋ ಕೊನೆ ತನಕ ನೋಡಬೇಕು ಅಂದ್ರೆ ಮಾತ್ರ ಎಲ್ಲಾ ಮಾಹಿತಿ ತಿಳಿಯುತ್ತೆ ಇನ್ನು ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಸಂಚಾರಗಳ ಬಗ್ಗೆ ನೋಡೋದಾದ್ರೆ ಗುರು ಜೂನ್ ತಿಂಗಳಲ್ಲಿ ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇರತಕ್ಕಂಥದ್ದು ಅಕ್ಟೋಬರ್ ತಿಂಗಳಲ್ಲಿ ಗುರು ಕಟಕ ರಾಶಿಯಿಂದ ರಾಶಿಗೆ ಬರ್ತಾರೆ ಅಕ್ಟೋಬರ್ ಕೊನೆಯಲ್ಲಿ ಇನ್ನು ಡಿಸೆಂಬರ್ ನಲ್ಲಿ ಗುರು ವಕ್ರಿಯನಾಗುವಂತದ್ದು ಇದು ವರ್ಷ ಪೂರ್ತಿಯಾಗಿರತಕ್ಕಂಥ ಗುರುವಿನ ಒಂದು ಸಂಚಾರ ಇನ್ನು ಶನಿ ಆ ಮೀನ್ ರಾಶಿಯಲ್ಲಿನೇ ಇರತಕ್ಕಂಥದ್ದು ರಾಹು ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರೆ ಪ್ರಾರಂಭದಲ್ಲಿಯೇ ರಾಶಿಯಲ್ಲಿ ಇರ್ತಾರೆ ಡಿಸೆಂಬರ್ ಐದನೇ ತಾರೀಕಿಗೆ ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಅಲ್ಲಿ ಹದಿನೆಂಟು ತಿಂಗಳ ಕಾಲ ಸ್ಥಿತಿನಾಗಿರ್ತಾರೆ ಇನ್ನು ಕೇತು ರಾಶಿಯಲ್ಲಿ ಇರ್ತಾರೆ ಪ್ರಾರಂಭದಲ್ಲಿನೇ ನಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಇದು ಒಂದಿಷ್ಟು ಗ್ರಹಗಳ ಬದಲಾವಣೆ ಈ ವರ್ಷದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಗ್ರಹಗಳ ಬದಲಾವಣೆ ಇನ್ನು ಇದರ ಪರಿಣಾಮದ ಫಲವಾಗಿ ನಿಮ್ಮ ಜೀವನದ ಮೇಲೆ ಯಾವ ರೀತಿ ಬೀರಬಹುದು ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿರತಕ್ಕಂತ ವಿಷಯವನ್ನ ತಿಳಿಸೋಣ ನಿಮ್ಮ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಿಂಹರಾಶಿ ಅವರಿಗೆ ವೃತ್ತಿ ಜೀವನ ಯಾವ ತರ ಇರ್ತದೆ ಅಂತ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಸಿಂಹರಾಶಿ ವೃತ್ತಿಯಲ್ಲಿ ಉತ್ತಮವಾಗಿರತಕ್ಕಂತ ವರ್ಷ ಅಂತ ಹೇಳ್ಬೋದು ನಿಮ್ಮ ಶ್ರಮ ನಿಮ್ಮ ಬದ್ಧತೆ ನಿಮ್ಮ ಒಂದು ಪ್ರತಿಫಲ ನಿಮಗೆ ಸಿಗುತ್ತೆ ಖಂಡಿತವಾಗಿಯೂ ನಿಮ್ಮ ಏನು ಪ್ರಯತ್ನ ಇರುತ್ತೆ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಇರುತ್ತೆ ನಿಮ್ಮ ಒಂದು ಪರಿಶ್ರಮಕ್ಕೆ ತಕ್ಕದಾದಂತಹ ಒಂದು ಬೆಲೆ ಸಿಗುವಂತದ್ದು ವರ್ಷದ ಆರಂಭದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲವು ಸವಾಲುಗಳು ಇರುತ್ತೆ ಕೆಲವು ಸಮಸ್ಯೆಗಳು ಇರುತ್ತೆ ಆದ್ರೆ ನಿಮ್ಮ ನಾಯಕತ್ವದ ಗುಣ ನಿಮ್ಮ ಕೌಶಲ್ಯ ಯಾಕಂದ್ರೆ ಸಿಂಹರಾಶಿಯವರ ತಕ್ಷಣ ಅದೇನು ಹೇಳೋ ಬೇಡ ಅಷ್ಟೊಂದು ಗಾಂಭೀರ್ಯ ಅಷ್ಟೊಂದು ಇರುತ್ತೆ ಅಂತಹ ಸಿಂಹರಾಶಿಯವರಿಗೆ ಯಶಸ್ವಿಯಾಗಿ ಎಂತಹ ಕಷ್ಟಗಳು ಬಂದರೂ ನಿಭಾಯಿಸುವಂತಹ ಸಾಧ್ಯತೆಗಳಿದೆ ಹೊಸ ಉದ್ಯೋಗ ಅಥವಾ ಹೊಸ ಬಡ್ತಿ ಅವಕಾಶಗಳು ಹೆಚ್ಚಾಗುವಂತದ್ದು ಇನ್ನು ವ್ಯಾಪಾರಸ್ಥರಿಗೆ ಆ ಸ್ವಲ್ಪ ದ್ವಿತೀಯಾರ್ಥ ಬಹಳಷ್ಟು ಹೆಚ್ಚಿನ ಲಾಭವನ್ನು ತಂದು ಕೊಡುವಂತಹ ಸಾಧ್ಯತೆ ಇದೆ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡತಕ್ಕಂಥವರಿಗೆ ಬಹಳಷ್ಟು ಅನುಕೂಲಕರವಾದ ಫಲ ಇದೆ ಹೊಸ ವ್ಯವಹಾರಗಳನ್ನ ಆರಂಭಿಸಲಿಕ್ಕೆ ಅಥವಾ ಹೊಸ ವ್ಯವಹಾರಗಳನ್ನ ವಿಸ್ತರಣೆ ಮಾಡೋದಕ್ಕೆ ಬಹಳಷ್ಟು ಅದ್ಭುತವಾಗಿರತಕ್ಕಂತ ಫಲ ನಿಮಗೆ ಸಿಗುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ದ್ವಿತೀಯಾರ್ಥದಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಇನ್ನು ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿ ಯಾವ ತರ ಸುಧಾರಣೆ ಆಗ್ಬಹುದು ಈ ವರ್ಷದಲ್ಲಿ ಅಂತಂದ್ರೆ ನೋಡಿ ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿ ಸ್ಥಿರವಾಗಿರ್ತಕ್ಕಂಥದ್ದು ಆದಾಯ ಹೆಚ್ಚಾಗುತ್ತೆ ಅವಕಾಶಗಳು ಖಂಡಿತವಾಗ್ಲೂ ಹೆಚ್ಚಾಗುತ್ತೆ ಉತ್ತಮವಾದಂತಹ ಅವಕಾಶಗಳು ಸಿಗುತ್ತೆ ಆದ್ರೆ ಅನಗತ್ಯವಾಗಿರ್ತಕ್ಕಂತ ಖರ್ಚು ವೆಚ್ಚಗಳನ್ನ ಮಾಡ್ಲಿಕ್ಕೆ ಹೋಗಬಾರದು ಸಾಧ್ಯವಾದಷ್ಟು ಹಣಕಾಸಿಗೆ ಅಂಕುಶವನ್ನ ಹಾಕೋಬೇಕಾಗುತ್ತೆ ಖರ್ಚು ಕಡಿಮೆ ಮಾಡ್ಕೋಬೇಕಾಗುತ್ತೆ ಹಣಕಾಸಿನ ನಿರ್ವಹಣೆಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ದೀರ್ಘಕಾಲಿನ ಹೂಡಿಕೆಗಳಿಗೆ ಇದು ಒಳ್ಳೆಯ ಒಂದು ಸಮಯ ಅಂತ ಹೇಳ್ಬೋದು ವಿಶೇಷವಾಗಿ ಸ್ಥಿರ ಆಸ್ತಿ ಮತ್ತು ಚರ ಆಸ್ತಿಗಳು ಮತ್ತು ಷೇರು ಮ್ಯೂಚುವಲ್ ಫಂಡ್ ಇನ್ಸುರೆನ್ಸ್ ಇಂತಹ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡುವುದರಿಂದ ಒಳ್ಳೆ ಲಾಭವನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಜಾಗೃತಿ ಅನವಶ್ಯಕವಾದ ಸವಾಲುಗಳನ್ನ ತೆಗೆದುಕೊಳ್ಳಕ್ ಹೋಗ್ಬೇಡಿ ರಿಸ್ಕ್ ಅನ್ನ ತೆಗೆದುಕೊಳ್ಳಕ್ ಹೋಗ್ಬೇಡಿ ಯಥಾಸ್ಥಿತಿಯಾಗಿ ಅದನ್ನ ನಿಭಾಯಿಸುವಂತಹ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲ ಅನ್ನುವಂಥದ್ದು ಸಿಗ್ತಾ ಇರತಕ್ಕಂತದ್ದು ನಿಮ್ಮ ಆರ್ಥಿಕವಾಗಿರುವಂತ ಪರಿಸ್ಥಿತಿಯಲ್ಲಿ ಇನ್ನು ಈ ಪ್ರೀತಿ ಪ್ರೇಮ ಪತ್ನಿಯರ ದಾಂಪತ್ಯ ಜೀವನ ಸಂಬಂಧಗಳ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ ಪ್ರೀತಿ ಸಂಬಂಧಗಳ ವಿಷಯದಲ್ಲಿ ಈ ವರ್ಷ ಏರಿಳಿತಗಳು ಕಂಡು ಬರುತ್ತೆ ವೈವಾಹಿಕ ಜೀವನದಲ್ಲಿ ಕೆಲವೊಮ್ಮೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅದನ್ನ ಶಾಂತವಾಗಿ ಸಮಾಧಾನವಾಗಿ ನಿಭಾಯಿಸುವಂತಹ ಪ್ರಯತ್ನವನ್ನು ಮಾಡಬೇಕು ಆದ್ರೆ ಅದು ತಾತ್ಕಾಲಿಕ ಆಗಿರುತ್ತೆ ಕೆಲವು ಸಮಸ್ಯೆಗಳು ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯ ಆಗುವಂತಹ ಸಾಧ್ಯತೆ ಇದೆ ಇನ್ನು ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಗುಣಮಟ್ಟದ ಸಮಯವನ್ನ ಕಳೆಯೋದಕ್ಕೆ ಸಂಬಂಧವನ್ನ ಗಟ್ಟಿಗೊಳಿಸೋದಕ್ಕೆ ಒಳ್ಳೆಯ ಸಮಯ ಹಾಗಾಗಿ ಸಮಯವನ್ನ ಕಳಿರಿ ಇನ್ನು ಅವಿವಾಹಿತರಿಗೆ ಹೊಸ ಸಂಬಂಧಗಳು ಪ್ರಾರಂಭ ಆಗುವಂತ ಸಾಧ್ಯತೆ ಇದೆ ಈ ವರ್ಷ ನಿಮ್ಮ ಪ್ರೀತಿಯ ಜೀವನದಲ್ಲಿ ಬಹಳಷ್ಟು ಒಂದು ಒಳ್ಳೆಯ ಒಂದು ಅವಕಾಶಗಳಿದೆ ಹೊಸ ಹೊಸ ಸಂಬಂಧಗಳು ಜೊತೆಗೆ ಮದುವೆ ಆಗ್ಲಾರ್ದವರಿಗೆ ಸಂಬಂಧಗಳು ಸಿಗುತ್ತೆ ಮತ್ತೆ ಹೊಸ ಫ್ರೆಂಡ್ಶಿಪ್ ಹೊಸ ರಿಲೇಶನ್ ಬಂಧುತ್ವ ಪ್ರೀತಿ ವಿಶ್ವಾಸ ಇಂತಹದ್ರಲ್ಲಿ ಬಹಳಷ್ಟು ಅನ್ಯೂನ್ಯವಾಗಿರೋದಕ್ಕೆ ಸವಾಲುಗಳ ಮಧ್ಯದಲ್ಲೇ ಇಂತಹ ಅವಕಾಶಗಳು ಕಂಡು ಇನ್ನು ಈ ವಿಡಿಯೋದಲ್ಲಿ ನಿಮ್ಮ ಶಿಕ್ಷಣ ಅಥವಾ ಏನ್ ಕಲಿತೀರಿ ಈ ವರ್ಷ ಏನು ಆರೋಗ್ಯ ಹೇಗಿದೆ ಪರಿಹಾರ ಹೇಗಿದೆ ಹೈಲೈಟ್ ಆಗಿರುವಂತಹ ಹೊಸ ತಿಂಗಳು ಯಾವುವು ನಿಮಗೆ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಇಷ್ಟೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಬೇಕಾಗಿದೆ ಇನ್ನು ಈ ವರ್ಷದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಯಾವ ರೀತಿ ಜಾಗರೂಕರಾಗಿರಬೇಕು ಅಂತ ನೋಡಿದ್ರೆ ನೋಡಿ ಆರೋಗ್ಯದ ವಿಚಾರದಲ್ಲಿ ಈ ವರ್ಷ ಮಧ್ಯ ಮಾಧ್ಯಮವಾಗಿರ್ತಕ್ಕಂಥದ್ದು ಕೆಲಸ ಮತ್ತು ಒತ್ತಡ ಹೆಚ್ಚಾಗುವಂತ ಜವಾಬ್ದಾರಿಗಳಿಂದ ಸ್ವಲ್ಪ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ ಕೆಲವೊಂದು ಸ್ಟ್ರೆಸ್ ಇರುತ್ತೆ ಒತ್ತಡ ಇರುತ್ತೆ ಹೆಚ್ಚಿನ ಜವಾಬ್ದಾರಿಗಳು ಈ ವರ್ಷ ನಿಮಗೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಬೇಕಾಗುತ್ತೆ ದೈಹಿಕವಾಗಿರತಕ್ಕಂತಹ ಆರೋಗ್ಯದ ಮೇಲೆ ಚಿಕ್ಕ ಪುಟ್ಟ ಪರಿಣಾಮಗಳು ಬೀರೋದ್ರಿಂದ ಆರೋಗ್ಯದ ಕಡೆ ಗಮನ ಹರಿಸಿ ಆರೋಗ್ಯಕರ ಆಹಾರ ನಿಯಮಿತವಾಗಿರುವಂತಹ ವ್ಯಾಯಾಮ ಸಾಕಷ್ಟು ವಿಶ್ರಾಂತಿಯನ್ನ ಪಡೆಯುವಂತದ್ದು ಬಹಳ ಮುಖ್ಯ ಆಗಿರುತ್ತೆ ಒಳ್ಳೆ ನಿದ್ದೆಯನ್ನ ಮಾಡುವಂತದ್ದು ಕೂಡ ಮುಖ್ಯ ವಿಶೇಷವಾಗಿ ಈ ಕೀಲು ನೋವು ಅಥವಾ ಜೀರ್ಣಾಂಗದ ಕೆಲವೊಂದು ಸಮಸ್ಯೆಗಳು ಸ್ವಲ್ಪ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಈ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತಹ ಆಹಾರದ ಕಡೆ ಹೆಚ್ಚಿನ ಗಮನವನ್ನ ಹರಿಸಬೇಕಾಗುತ್ತೆ ಇದು ಆರೋಗ್ಯದ ಸಲಹೆಗಳಾಗಿರುವಂತದ್ದು ಇನ್ನು ಈ ವರ್ಷ ವಿದ್ಯಾರ್ಥಿಗಳಿಗೆ ಮತ್ತೆ ನಿಮ್ಮ ಮುಂದಿನ ಪರಿಹಾರಗಳ ಬಗ್ಗೆ ಹೈಲೈಟ್ ಆಗಿರುವಂತ ತಿಂಗಳ ಬಗ್ಗೆ ನೋಡೋಣ ನೋಡಿ ಶಿಕ್ಷಣ ಅಂತಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರು ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ವರ್ಷ ಅಂತ ಹೇಳ್ಬೋದು ನಿಮ್ಮ ಅಧ್ಯಯನದಲ್ಲಿ ಅಹ್ ನೀವು ಸಂಪೂರ್ಣವಾಗಿ ಅಹ್ ಸ್ವಲ್ಪ ಗಮನ ಹರಿಸಲಿಕ್ಕೆ ಸಾಧ್ಯ ಆಗುವಂಥದ್ದು ಏನೋ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳ ತಯಾರಿ ಮಾಡುವಂತಹ ಸಾಧ್ಯತೆ ಇದೆ ಯಶಸ್ಸು ಖಂಡಿತವಾಗ್ಲೂ ನಿಮ್ಗೆ ಸಿಗುತ್ತೆ ಉತ್ತಮ ಶಿಕ್ಷಣವನ್ನ ಗುಣಮಟ್ಟದ ಶಿಕ್ಷಣವನ್ನ ಪಡೆಯುವುದಕ್ಕೆ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಅವಕಾಶಗಳು ಸಿಗುತ್ತೆ ಅದನ್ನು ಸದುಪಯೋಗ ಮಾಡ್ಕೋಬೇಕು ವಿದೇಶದಲ್ಲಿ ಓದುವಂತವರಿಗೆ ವಿದ್ಯಾರ್ಥಿಗಳಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಶುಭ ಫಲ ಸಿಗುವಂತಹ ಸಾಧ್ಯತೆಗಳಿದೆ ವಿದ್ಯಾರ್ಥಿಗಳಂತ ಅಷ್ಟೇ ಅಲ್ಲ ಒಟ್ಟಾರೆ ಅವರು ಈ ವರ್ಷ ಬಹಳಷ್ಟು ವಿಚಾರದಲ್ಲಿ ಮೈನರ್ ಇರುವಂತವರು ಕೂಡ ಮೇಜರ್ ಆಗ್ತೀರಿ ಬಹಳಷ್ಟು ವಿಚಾರಗಳನ್ನ ಕಲಿತು ಎಜುಕೇಟೆಡ್ ವರ್ಷ ಅಂತ ಹೇಳ್ಬೋದು ಈ ವರ್ಷ ಇನ್ನು ನಿಮಗೆ ಈ ವರ್ಷದಲ್ಲಿ ಅಹ್ ಅದ್ಭುತವಾಗಿರ್ತಕ್ಕಂಥ ತಿಂಗಳುಗಳು ಯಾವುವು ಅಂತ ನೋಡಿದ್ರೆ ನೋಡಿ ಏಪ್ರಿಲ್ ಮೇ ಈ ಅವಧಿಯಲ್ಲಿ ಗುರುಗ್ರಹದ ಸಂಚಾರ ನಿಮ್ಮ ಅದೃಷ್ಟವನ್ನ ಹೆಚ್ಚಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಮೇ ಇಂದ ನಿಮ್ ಸ್ಟಾರ್ಟ್ ಆಗುತ್ತೆ ವೃತ್ತಿ ಶಿಕ್ಷಣ ಮತ್ತೆ ಹೊಸ ಅವಕಾಶಗಳು ಯಶಸ್ಸು ಕೂಡ ನೀವು ಕಾಣುವಂತದ್ದು ಆ ಜೊತೆಗೆ ಸಮಯದಲ್ಲಿ ನೀವು ತೆಗೆದುಕೊಳ್ತಕ್ಕಂತಹ ನಿರ್ಧಾರಗಳು ಮತ್ತೆ ನೀವು ಪ್ರಾರಂಭಿಸುವಂತಹ ಯೋಜನೆಗಳು ಒಳ್ಳೆ ಫಲಿತಾಂಶಗಳನ್ನ ನಿಮಗೆ ಈ ವರ್ಷ ಸಿಗುವಂತಹ ಸಾಧ್ಯತೆ ಇದೆ ಏಪ್ರಿಲ್ ಮೇ ತಿಂಗಳು ಚೆನ್ನಾಗಿದೆ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಇನ್ನು ಜೂನ್ ನಂತರದ ತಿಂಗಳು ಏನಿದೆಯಲ್ಲ ಬಹಳಷ್ಟು ಆರಂಭದಲ್ಲಿ ಕೆಲವು ಸವಾಲುಗಳು ನಿಮಗೆ ಕಂಡು ಬಂದ್ರು ಕೂಡ ಒಳ್ಳೇದಕ್ಕೆ ಅನ್ನುವಂಥದ್ದು ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಜೂನ್ ತಿಂಗಳಿಂದ ಪರಿಸ್ಥಿತಿ ಸುಧಾರಿಸುತ್ತೆ ನಿಮ್ಮ ವೃತ್ತಿಪರ ಮತ್ತು ವೈಯಕ್ತಿಕ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರಗತಿಯನ್ನು ಸಾಧಿಸುವಂತದ್ದು ಹಣಕಾಸಿನ ವಿಚಾರದಲ್ಲಿಯೂ ಕೂಡ ಈ ಅವಧಿ ಬಹಳ ಕ್ರುಷಿಯಲ್ ಆಗುತ್ತೆ ಬಹಳ ಮುಕ್ ಟರ್ನಿಂಗ್ ಪಾಯಿಂಟ್ ಆದ್ರೂ ಆಗ್ಬಹುದು ಜೂನ್ ತಿಂಗಳ ನಂತರ ಬಹಳಷ್ಟು ಟರ್ನಿಂಗ್ ಪಾಯಿಂಟ್ ಆಗುವಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಆಗಸ್ಟ್ ತಿಂಗಳಲ್ಲಿ ಅಹ್ ಬಹಳ ನಿಮಗೆ ಇದು ಈ ಅದೃಷ್ಟದ ತಿಂಗಳು ಅಂತ ಹೇಳ್ಬೋದು ಆಗಸ್ಟ್ ತಿಂಗಳು ಈ ತಿಂಗಳು ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಮ್ಮ ಶಕ್ತಿ ಬಹಳ ಉತ್ತುಂಗದಲ್ಲಿರತಕ್ಕಂಥದ್ದು ಇನ್ನು ನಿಮ್ಮ ವ್ಯಕ್ತಿತ್ವ ಇತರರನ್ನ ಆಕರ್ಷಿಸೋದಕ್ಕೆ ಮತ್ತೆ ಒಳ್ಳೆ ಪ್ರಯತ್ನಗಳಿಗೆ ಉತ್ತಮ ಬೆಂಬಲ ಸಿಗತ್ತೆ ಪ್ರಯತ್ನ ಇರ್ತಕ್ಕಂಥ ಫಲ ಸಿಗತ್ತೆ ನಿಮ್ಮ ಗುರಿಯನ್ನ ಸಾಧಿಸೋದಕ್ಕೆ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ತಿಂಗಳು ಅಂತ ಹೇಳ್ಬೋದು ಇನ್ನು ಈ ಹೈಲೈಟ್ ತಿಂಗಳ ಜೊತೆಗೆ ನೀವು ಎಚ್ಚರಿಕೆ ಅಂತಾದ್ರೂ ತಗೊಳ್ಳಿ ಅಥವಾ ಸಲಹೆಗಳ ತಗೊಳ್ಳಿ ಈಗ ನಿಮಗೆ ಪರಿಹಾರಗಳು ಅದು ಪರಿಹಾರಗಳಲ್ಲಿಯೇ ನಿಮ್ಗೆ ಎಚ್ಚರಿಕೆಗಳು ಸಲಹೆಗಳು ಪರಿಹಾರಗಳು ಇಷ್ಟೆಲ್ಲ ಮಾಹಿತಿ ಇರುತ್ತೆ ಈ ಎಚ್ಚರಿಕೆಗಳ ಬಗ್ಗೆ ನೋಡೋದಾದ್ರೆ ನೋಡಿ ಇದ್ರ ಬಗ್ಗೆ ತಿಳಿಸೋಣ ಆದ್ರೆ ವಿಡಿಯೋ ನಿಮಗೆ ಹೇಗ ಅಂತ ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಪರದ ಲಿಂಕ್ ಸಿಗುತ್ತೆ ನಿಮಗೆ ಇಷ್ಟವಾಗಿರುವಂತಹ ವಿಡಿಯೋನ ನೋಡ್ಕೊಳ್ಳಿ ನೋಡಿ ಪರಿಹಾರ ಹೇಳು ಸೂರ್ಯ ಆರಾಧನೆ ಮಾಡುವಂಥದ್ದು ಸಿಂಹರಾಶಿಯ ಅಧಿಪತಿ ಯಾರು ಸೂರ್ಯ ಆದ್ದರಿಂದ ಪ್ರತಿನಿತ್ಯ ಸೂರ್ಯೋದಯ ಸಮಯದಲ್ಲಿ ಆ ಸೂರ್ಯನಿಗೆ ಅಹ್ ನೀರನ್ನ ಅರ್ಪಿಸಿ ಅಹ್ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿ ಅಹ್ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಮ್ಮ ಆರೋಗ್ಯವನ್ನ ಹೆಚ್ಚಾಗುವಂತಹ ಸಾಧ್ಯತೆಗಳು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ ಇನ್ನು ಆಂಜನೇಯ ಸ್ವಾಮಿ ಪೂಜೆ ಮಾಡುವಂಥದ್ದು ಈ ವಾದ ವಿವಾದಗಳಿಂದ ಮುಕ್ತಿ ಸಿಗುತ್ತೆ ಮತ್ತು ಸಮಸ್ಯೆಗಳನ್ನ ನಿವಾರಿಸಲಿಕ್ಕೆ ಪ್ರತಿನಿತ್ಯ ಶ್ರೀ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವಂಥದ್ದು ಮಂಗಳವಾರ ಮತ್ತು ಶನಿವಾರದಂದು ದೇವಾಲಯಕ್ಕೆ ಭೇಟಿ ನೀಡಿ ಅಭಿಷೇಕ ಮಾಡಿಸಿದ್ರೆ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಇನ್ನು ಧಾನ್ಯ ಮತ್ತು ಯೋಗ ನೋಡಿ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಇರುವಂತದ್ದು ಬಹಳ ಮುಖ್ಯ ಅಂದ್ರೆ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಸಮಸ್ಯೆ ಇರೋ ಹಾಗೆ ತಡಿಬೇಕಾಗುತ್ತೆ ಮಾನಸಿಕವಾಗಿರ್ತಕ್ಕಂಥ ಒತ್ತಡ ನಿವಾರಿಸ್ಲಿಕ್ಕೆ ಪ್ರತಿನಿತ್ಯ ಧ್ಯಾನ ಮತ್ತು ಯೋಗವನ್ನ ಅಭ್ಯಾಸವನ್ನು ಮಾಡಬೇಕು ಇದು ನಿಮ್ಮ ಮನಸ್ಸನ್ನ ಶಾಂತವಾಗಿಡಲು ಸಹಾಯ ಮಾಡತಕ್ಕಂಥದ್ದು ದಾನ ಮತ್ತು ಉಪವಾಸವನ್ನ ಮಾಡಿ ಹಸಿರು ಬಣ್ಣದ ಬಟ್ಟೆ ಹೆಸರು ಬೇಳೆ ಅಥವಾ ಗಣಪತಿ ದೇವಸ್ಥಾನಕ್ಕೆ ಕಪ್ಪು ಮತ್ತು ಬೆಳಿ ಮಿಶ್ರಿತ ನೆಲಹಾಸನ್ನ ದಾನವನ್ನಾಗಿ ನೀಡ್ತಕ್ಕಂಥದ್ರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಬಹಳಷ್ಟು ನಿಮಗೆ ಆರ್ಥಿಕವಾದ ಲಾಭಗಳಾಗ್ತವೆ ಶನಿವಾರದಂದು ಮಾಡುವಂತ ದಾನ ನೋಡಿ ಶನಿವಾರದಂದು ಕಪ್ಪು ಬಣ್ಣದ ವಸ್ತುವನ್ನ ಅಥವಾ ಕಪ್ಪು ಕಂಬಳಿಯನ್ನ ದಾನವನ್ನಾಗಿ ನೀಡ್ತಕ್ಕಂಥದ್ದು ಶನಿ ಪ್ರಭಾವದಿಂದ ಉಂಟಾಗುವಂತಹ ಸಮಸ್ಯೆಗಳು ಕಡಿಮೆ ಆಗುತ್ತೆ ಬಹಳಷ್ಟು ಒಳ್ಳೆ ಫಲಗಳು ಸಿಗುತ್ತೆ ಇನ್ನು ಬಣ್ಣ ಅಂತ ಬಂದ್ರೆ ಯಾವಾಗಲೂ ನಿಮ್ಮೊಂದಿಗೆ ಬಿಳಿ ಮತ್ತು ಕೆಂಪು ಹಳದಿ ಬಣ್ಣದ ವಸ್ತುಗಳನ್ನ ಕರವಸ್ತ್ರಗಳನ್ನ ಇಟ್ಕೊಳ್ತಕ್ಕಂಥದ್ದು ಇದು ನಿಮ್ಮ ಅದೃಷ್ಟವನ್ನ ಹೆಚ್ಚು ಮಾಡ್ಲಿಕ್ಕೆ ಬಹಳಷ್ಟು ಅವಕಾಶಗಳು ಸಿಗುತ್ತೆ ಇನ್ನು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅಂದ್ರೆ ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಪರಿಹಾರಗಳನ್ನ ಬದಲಾವಣೆ ಆಗ್ತವೆ ನಿಮ್ಮ ನಕ್ಷತ್ರಕ್ಕೆ ಅನುಸಾರವಾಗಿ ಪೂಜೆ ಮಾಡಿ ಉದಾಹರಣೆಗೆ ಈ ಮಘಾ ನಕ್ಷತ್ರದವರು ಪ್ರತಿದಿನ ಬಿಳಿ ಎಕ್ಕದ ಗಿಡಕ್ಕೆ ಪೂಜೆಯನ್ನ ಮಾಡ್ತಕ್ಕಂಥದ್ದು ಅಥವಾ ಬಿಳಿ ಎಕ್ಕದ ಅಹ್ ನೀರ್ ಬೇರನ್ನ ಅಹ್ ಪೂಜಿಸುವಂತದ್ದು ಇನ್ನು ಪೂರ್ವ ದಿಕ್ಕಿ ಪೂರ್ವ ಪಾಲ್ಗುಣಿ ನಕ್ಷತ್ರದವರು ಅಹ್ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೋಗಿ ಆರಾಧಿಸತಕ್ಕಂಥದ್ದು ಬಹಳಷ್ಟು ಒಳ್ಳೆ ಫಲಗಳು ಸಿಗ್ತಾ ನೋಡಿ ಇವು ವರ್ಷ ಎಲ್ಲವೂ ಆಗದೆ ಇದ್ರು ಕೂಡ ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದನ್ನ ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡ್ತಕ್ಕಂಥದ್ದು ಒಳ್ಳೇದು ಖಂಡಿತವಾಗ್ಲೂ ಮಾಡಿ ಇದರಿಂದ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲಗಳು ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು